ಗುಡುಗುಂಟೆಯಲ್ಲಿ ಬೆಳೆದಿರ್ತಕ್ಕಂಥ ಹಳ್ಳಿ ಪ್ರತಿಭೆ, ಈಗಾಗಲೇ ವಿ ಮನೋಹರ್ ಅವರ ಒಂದು ಸಾರಥ್ಯದಲ್ಲಿ ಹಿನ್ನೆಲೆ ಗಾಯಕರಾಗಿ ಹೊರಹೊಮ್ಮಿದ್ದಾರೆ. ಅವರು ನಮ್ಮ ಒಂದು ಊರಿಗೆ ಆಗಮಿಸಿರುವುದು ಒಂದು ಸುದೈವ. ಅವರಿಗೆ ಸದಾಕಾಲ ದೇವರು ಆಯುರ ಆರೋಗ್ಯ ಭೋಗಭಾಗ್ಯವನ್ನು ಕೊಟ್ಟು ಕಾಪಾಡಲಿ. ಅವರ ಪ್ರತಿಭೆ ಇನ್ನೂ ಕರ್ನಾಟಕದ ಒಂದೇ ಅಲ್ಲ, ರಾಜ್ಯಾದ್ಯಂತ ದೇಶಾದ್ಯಂತ ಬೆಳೆಯಲಿ ಅಂತ ನಮ್ಮೂರಿನ
ನಿಮಗೆ ಯಾವತ್ತಿಗೂ ನಾನು ಸದಾ ಚಿರಋಣಿಯಾಗಿರ್ತೀನಿ ಅಂತ ಹೇಳ್ತಾ, ಕಲಾವಿದರ ಬಾಳಿಗೆ ಕಣ್ಮಣಿಯಾಗಿ ನಡೆದಾಡುವ ದೇವರು ಅಂಧನಾಥರ ತಂದೆ ಗದುಗಿನ ಶ್ರೀಗಳ ಒಂದು ಭಕ್ತಿಗೀತೆ. ಗದುಗಿನ ಗಂಧರ್ವ ಅಂದರ ದೈವ, ಗುರು ಪುಟ್ಟರಾಜರೇ ನೀವೇ ನನ್ನ ದೇವ. ಗುರು ಪುಟ್ಟರಾಜರೇ ನೀವೇ ನನ್ನ ದೇವ. ಗದುಗಿನ ಗಂಧರ್ವ ಅಂಧರ ದೈವ, ಗದುಗಿನ ಗಂಧರ್ವ ಅಂಧರ ದೈವ, ಗುರು ಪುಟ್ಟರಾಜರೇ ನೀವೇ ನನ್ನ ದೇವ. ಗುರು ಪುಟ್ಟರಾಜರೇ ನೀವೇ ನನ್ನ ದೇವ. ಗದುಗಿನ ಗಂಧರ್ವ ಅಂಧರ ದೈವ, ಗದುಗಿನ ಗಂಧರ್ವ ಅಂಧರ ದೈವ, ಗುರು ಪುಟ್ಟರಾಜರೇ ನೀವೇ ನನ್ನ ದೇವ. ಗುರು ಪುಟ್ಟರಾಜರೇ ನೀವೇ ನನ್ನ ದೇವ. ಕಣ್ಣು ಕೈ ಕಾಲು ಇಲ್ಲ, ಬಡತನ ಬೆನ್ನ ಹತ್ತಿತಲ್ಲ, ಒಡ ಹುಟ್ಟಿದವರೆಲ್ಲ ನಟ್ಟ ನಡುವ ಬಿಟ್ಟರಲ್ಲ.
ಕಣ್ಣು ಕೈ ಕಾಲು ಇಲ್ಲ, ಬಡತನ ಬೆನ್ನ ಹತ್ತಿತಲ್ಲ, ಒಡ ಹುಟ್ಟಿದವರೆಲ್ಲ ನಟ್ಟ ನಡುವೆ ಬಿಟ್ಟರಲ್ಲ. ಗದುಗಿನ ದೊರೆಗೆ ಅಂದರ ಪ್ರಭುವೆ ದಾರಿ ತೋರ ತಂದೆ, ಗದುಗಿನ ದೊರೆಯೇ ಅಂದರ ಪ್ರಭುವೆ ದಾರಿ ತೋರ ತಂದೆ, ನಿನ್ನ ಪಾದಕ್ಕೆ ಶರಣೆಂಬೆ. ಗದುಗಿನ ಗಂಧರ್ವ ಅಂದರ ದೈವ, ಗದುಗಿನ ಗಂಧರ್ವ ಅಂದರ ದೈವ, ಗುರು ಪುಟ್ಟರಾಜರೇ ನೀವೇ ನನ್ನ ದೇವ, ಗುರು ಪುಟ್ಟರಾಜರೇ ನೀವೇ ನನ್ನ ದೇವ. ಗದುಗಿನ ಗಂಧರ್ವ ಅಂದರ ದೈವ, ಗದುಗಿನ ಗಂಧರ್ವ ಅಂದರ ದೈವ, ಗುರು ಪುಟ್ಟರಾಜರೇ ನೀವೇ ನನ್ನ ದೇವ, ಗುರು ಪುಟ್ಟರಾಜರೇ ನೀವೇ ನನ್ನ ದೇವ, ಗುರು ಪುಟ್ಟರಾಜರೇ ನೀವೇ ನನ್ನ ದೇವ.
ಮೈಲಾರವರು, ಒಂದು ನಿಮಿಷ. ನಮ್ಮನ್ನೆಲ್ಲ ಒಂದು ಭಕ್ತಿಯ ಸುದೆಯಲ್ಲಿ ತಣಿಸಿರ್ತಕ್ಕಂಥ ಮ್ಯೂಸಿಕ್ ಮೈಲಾರಿ ಎಂದೇ ಪ್ರಖ್ಯಾತರಾಗಿರ್ತಕ್ಕಂಥ ಮೈಲಾರಿ ಗುಡುಗುಂಟೆ ಅವರಿಗೆ ಸುಭಾಷ್ ಮಾಮ ಕೋರಡಿ ಅವರು 100 ರೂಪಾಯಿ ಕೊಟ್ಟಿರ್ತಾರೆ. ಅವರು ಗೌರವ ತಗೋಬೇಕು. ಹಾಗೆ ನಾಟ್ಯ ಸಂಘದವರು ಮೈಲಾರಿ ಅವರಿಗೆ ಸನ್ಮಾನವನ್ನು ರಾಚಣ್ಣ ರುದ್ರಪ್ಪ ಕಣಬೂರ್, ಸುಭಾಷ್ ರೆಡ್ಡರಟ್ಟಿ ಹಾಗೂ ಮಹೇಶ್ ಕಣಬೂರ್, ಪೂಜ್ಯ ಅಪ್ಪರು ಹಾಗೂ ಸುಭಾಷ್ ಮಾಮ ಕೋರಡಿ ಅವರು ಹಾಗೂ ವೇದಿಕೆ ಮೇಲೆ ಹಳ್ಳಿಕಟ್ಟೆಯವರು ಎಲ್ಲರೂ ಕೂಡಿ ಸನ್ಮಾನ ನೆರವೇರಿಸಿಕೊಡ್ಬೇಕಂತ ಕೇಳ್ಕೊತೇವೆ. ಒಂದು ಕೊಪ್ಪಳ ಜಿಲ್ಲೆಯಲ್ಲಿ ಕುಗ್ರಾಮವಾಗಿರ್ತಕ್ಕಂಥ ಗುಡುಗುಂಟೆಯಲ್ಲಿ ಬೆಳೆದಿರ್ತಕ್ಕಂಥ ಹಳ್ಳಿ ಪ್ರತಿಭೆ, ಈಗಾಗಲೇ ವಿ ಮನೋಹರ್ ಅವರ ಒಂದು ಸಾರಥ್ಯದಲ್ಲಿ ಹಿನ್ನೆಲೆ ಗಾಯಕರಾಗಿ ಹೊರಹೊಮ್ಮಿದ್ದಾರೆ. ಅವರು ನಮ್ಮ ಒಂದು ಊರಿಗೆ ಆಗಮಿಸಿರುವುದು ಒಂದು ಸುದೈವ. ಅವರಿಗೆ ಸದಾಕಾಲ ದೇವರು ಆಯುರ ಆರೋಗ್ಯ ಭೋಗಭಾಗ್ಯವನ್ನು ಕೊಟ್ಟು ಕಾಪಾಡಲಿ. ಅವರ ಪ್ರತಿಭೆ ಇನ್ನೂ ಕರ್ನಾಟಕದ ಒಂದೇ ಅಲ್ಲ, ರಾಜ್ಯಾದ್ಯಂತ ದೇಶಾದ್ಯಂತ ಬೆಳೆಯಲಿ ಅಂತ ನಮ್ಮೂರಿನ ಪರವಾಗಿ. ಹಾಗೆ ಈ ಒಂದು ಗುಡುಗು ನಮ್ಮ ಶಬ್ಬೀರ್ ಬದಾಮಿ ಅವರು ಕೂಡ ನಮ್ಮ ಪೂಜ್ಯರಿಂದ ಸನ್ಮಾನವನ್ನು ನೆರವೇರಿಸಿಕೊಡ್ಬೇಕಂತ ತೆಗೆದುಕೊಳ್ಬೇಕಂತ ಕೇಳ್ಕೊತಾ ಇದ್ದೀನಿ. ಈ ಒಂದು ನಾಟಕದ ಹಿನ್ನೆಲೆ ಗಾಯಕನನ್ನ ಇವತ್ತು ಚಿತ್ರರಂಗದಲ್ಲಿ ಹಿನ್ನೆಲೆ ಗಾಯಕನನ್ನಾಗಿ ಮಾಡುವಲ್ಲಿ ಅತ್ಯುತ್ತಮ ಪರಿಶ್ರಮ ಪಟ್ಟಿರ್ತಕ್ಕಂಥ ಗುರುಗಳು ಶಬ್ಬೀರ್ ಬದಾಮಿ ಇವರಿಗೂ ಕೂಡ ಪೂಜ್ಯರಿಂದ ಆಶೀರ್ವಾದವನ್ನು ಪಡೆದುಕೊಳ್ಬೇಕಂತ ಕೇಳ್ಕೊತಾ ಇದ್ದೀನಿ. ಗುರು ಶಿಷ್ಯರ ಒಂದು ಅನುಬಂಧ ನಮ್ಮೂರಿನಲ್ಲಿ ಒಂದಾಗ್ತಾ ಇದೆ. ಆ ಗುರು ಶಿಷ್ಯರಿಗೆ ಜೋರಾದ ಚಪ್ಪಾಳೆಯ ಮುಖಾಂತರ ನಮ್ಮೂರಿನ ಪರವಾಗಿ ಅವರನ್ನು ಆಶೀರ್ವದಿಸೋಣ. ಇವತ್ತಿನ ಇಡೀ ರಾತ್ರಿ ಗುರು ಶಿಷ್ಯರ ಒಂದು ಜುಗಲ್ಬಂದಿ ನಮ್ಮೆಲ್ಲರಿಗೂ ಒಂದು ಸಂಗೀತದ ರಸದೌತಣ ಇಬ್ಬರು ಗುರು ಶಿಷ್ಯರು ನೀಡಲಿದ್ದಾರೆ. ಆ ಒಂದು.